ನಮಸ್ಕಾರ ವೀಕ್ಷಕರೇ. ಅವತ್ತು ಮಹಾಭಾರತದ ನಾಲ್ಕನೇ ದಿನದ ಯುದ್ಧ ಮುಗಿದು ಅವರೆಲ್ಲರೂ ಶಿಬಿರಕ್ಕೆ ಹೊರಟಿದ್ರು. ದುರ್ಯೋಧನನಿಗೆ ಅದೇನೋ ಚಡಪಡಿಕೆ. ಅವನು ತನ್ನ ಶಿಬಿರಕ್ಕೆ ಹೋಗೋ ಬದಲು ಭೀಷ್ಮರು ವಿಶ್ರಾಂತಿ ಪಡೆಯುತ್ತಿದ್ದಲ್ಲಿಗೆ ಓಡಿ ಹೋಗ್ತಾನೆ. ಹೋದವನೇ ಭೀಷ್ಮರಿಗೆ ನಮಸ್ಕರಿಸದೆ ಕೂಡ, ಪಿತಾಮಹರೇ, ನೀವು ನಮ್ಮ ಕಡೆಗೋ ಅಥವಾ ಪಾಂಡವರ ಕಡೆಗೋ? ನನಗೆ ನೀವು ಮೊದಲಿನಿಂದಲೂ ಗೊತ್ತು, ಪಾಂಡವರ ಕಡೆ ಮನಸ್ಸಿಟ್ಟುಕೊಂಡು ನಮ್ಮ ಕಡೆ ದೇಹ ಮಾತ್ರ ಇಟ್ಕೊಂಡಿದ್ದೀರಿ, ಹೀಗಂತ ಭೀಷ್ಮಾಚಾರ್ಯರನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ. ಭೀಷ್ಮಾಚಾರ್ಯರು ಹೇಳ್ತಾರೆ, ನೋಡು, ನೀನು ಹೀಗೆಲ್ಲ ಮಾತನಾಡುವ ಬದಲು ನೇರವಾಗಿ ವಿಷಯಕ್ಕೆ ಬಾ. ದುರ್ಯೋಧನ ಹೇಳಿಯೇ ಬಿಡ್ತಾನೆ, ನೋಡಿ, ಇವತ್ತು ನಾಲ್ಕನೇ ದಿವಸ, ಪಾಂಡವರ ಬಳಿ ಇರುವುದು ಕೇವಲ ಏಳು ಅಕ್ಷೋಹಿಣಿ ಸೈನ್ಯ, ನಮ್ಮ ಬಳಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ. ಆದರೂ ಅವರೆಲ್ಲ ನಮ್ಮನ್ನು ಧೂಳಿಪಟ ಮಾಡ್ತಾ ಇದ್ದಾರೆ. ನೀವು ಅತಿರಥ ಮಹಾರಥರಿದ್ದೀರಿ, ನೀವೆಲ್ಲ ಅವರಿಗೆ ಮನಸ್ಸಿನಿಂದ ಬೆಂಬಲ ಕೊಡುವುದರಿಂದಲೇ ಹೀಗೆಲ್ಲ ಅವರು ನಮ್ಮ ವಿರುದ್ಧ ಆಕ್ರಮಣ ಮಾಡ್ತಾ ಇದ್ದಾರೆ. ನಿಮಗೆ ನಮ್ಮ ಮೇಲಿನ ಕಾಳಜಿಗಿಂತ, ನಾವು ಯುದ್ಧ ಗೆಲ್ಲುವುದಕ್ಕಿಂತ ಪಾಂಡವರನ್ನು ಗೆಲ್ಲಿಸುವುದೇ ನಿಮಗೆ ದೊಡ್ಡದಾಗಿದೆ. ಹೀಗಂತ ದುರ್ಯೋಧನ ಮಾತನಾಡುತ್ತಿರಬೇಕಾದ್ರೆ ಭೀಷ್ಮರಿಗೆ ಕೋಪ ಬಂತು. ನೋಡು, ಈ ಐದು ಚಿನ್ನದ ಬಾಣಗಳು ನನ್ನ ಬಳಿ ಇವೆ. ಇದು ಕೇವಲ ಬಾಣಗಳಲ್ಲ, ಇವುಗಳು ಮಂತ್ರಿಸಿದ ಅಸ್ತ್ರಗಳು. ಇವುಗಳು ಐದು ಪಂಚ ಪಾಂಡವರನ್ನ ಕೊಲ್ಲುವ ಶಕ್ತಿ ಹೊಂದಿದೆ ಅಂತಾರೆ. ದುರ್ಯೋಧನನಿಗೂ ಅದೇ ಬೇಕಿತ್ತು. ಅವನೊಂದು ಮುಗುಳ್ನಕ್ಕು, ಹಾಗಿದ್ರೆ ಆ ಕೆಲಸ ನಾಳೆಯೇ ಮಾಡಿ. ಭೀಷ್ಮರು ಒಪ್ಪಿಕೊಳ್ತಾರೆ. ಆದರೂ ದುರ್ಯೋಧನನಿಗೆ ನಂಬಿಕೆ ಬರುವುದಿಲ್ಲ. ನೋಡಿ, ಈ ಐದು ಬಾಣಗಳನ್ನು ನನ್ನ ಬಳಿ ಕೊಡಿ, ನಾನು ನಿಮಗೆ ಬೆಳಿಗ್ಗೆ ಹಿಂದಿರುಗಿಸ್ತೇನೆ, ಹೀಗಂತ ಹೇಳ್ತಾನೆ. ಭೀಷ್ಮರು ಮುಗುಳ್ನಕ್ಕು, ಇಲ್ಲ ಇಲ್ಲ, ಇದನ್ನು ನಾನೇ ಇಟ್ಕೊಳ್ತೇನೆ, ಇದನ್ನು ನಿನ್ನಿಂದ ನಿಭಾಯಿಸೋದಕ್ಕೆ ಸಾಧ್ಯ ಇಲ್ಲ ಅಂತಾರೆ. ದುರ್ಯೋಧನನ ವಿಧಿಬರಹವೋ ಏನು, ಅವನು ಹಠ ಮಾಡಿ ಭೀಷ್ಮರಿಂದ ಆ ಬಾಣಗಳನ್ನು ತೆಗೆದುಕೊಂಡು ಹೋಗಿ ತನ್ನ ಬಳಿ ಇಟ್ಕೊಳ್ತಾನೆ. ಈ ವಿಷಯ ಹೇಗೂ ಶ್ರೀಕೃಷ್ಣನಿಗೆ ಗೊತ್ತಾಗ್ತದೆ. ಶ್ರೀಕೃಷ್ಣ ತಕ್ಷಣ ಅರ್ಜುನನನ್ನು ಕರೆದು, ನೋಡು, ಅವತ್ತು ಅಜ್ಞಾತವಾಸದಲ್ಲಿದ್ದಾಗ ನಿಮ್ಮನ್ನ ಪರೀಕ್ಷಿಸುವುದಕ್ಕೆ ಅಂತ ದುರ್ಯೋಧನ ತನ್ನ ಸಂಘ ಕಟ್ಕೊಂಡು ಬಂದಿದ್ದ. ಹೀಗೆ ಬಂದವನು ಕಾಡಿನಲ್ಲಿ ಗಂಧರ್ವರ ಬಳಿ ಸಿಕ್ಕಿ ಹಾಕಿಕೊಂಡಿದ್ದ. ಆವಾಗ ಬಿಡಿಸಿದ್ದು ನೀನು ಅವನನ್ನು. ಅವತ್ತು ಖುಷಿಯಾಗಿ ನಿನಗೊಂದು ವರ ಕೊಡ್ತೇನೆ ಅಂತ ಅರ್ಜುನನಿಗೆ ದುರ್ಯೋಧನ ಮಾತು ಕೊಟ್ಟಿದ್ದ. ಅದಕ್ಕವತ್ತು ಅರ್ಜುನನು ಒಂದು ಉಪಾಯ ಮಾಡಿ, ನೋಡು, ಈ ವರ ನನಗೆ ಇವತ್ತು ಬೇಡ, ಸಮಯ ಬಂದಾಗ ಕೇಳ್ತೇನೆ ಹೀಗಂತ ಹೇಳಿದ್ದಿ, ನೆನಪಿದೆಯಾ ನಿನಗೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ನೆನಪು ಮಾಡ್ತಾನೆ. ಅದೆಲ್ಲ ನೆನಪಿದೆ, ಈಗ ಯಾಕೆ ಇದನ್ನು ಹೇಳ್ತಾ ಇದೀಯಾ ಅಂತ ಅರ್ಜುನ ಕೇಳಿದ್ರೆ ಶ್ರೀಕೃಷ್ಣ ಹೇಳ್ತಾನೆ, ನೋಡು, ಈಗ ಅದಕ್ಕೆ ಕಾಲ ಸನ್ನಿಹಿತವಾಗಿದೆ, ನೀನು ಈಗಲೇ ದುರ್ಯೋಧನನ ಶಿಬಿರಕ್ಕೆ ಹೋಗಿ ಆ ವರವನ್ನು ಪಡೆದುಕೊಳ್ಬೇಕು ಅಂತ ಹೇಳ್ತಾನೆ. ದುರ್ಯೋಧನನಿಗೆ ಅರ್ಜುನನನ್ನ ತನ್ನ ಶಿಬಿರದ ಬಾಗಿಲಲ್ಲಿ ಕಂಡು ಆಶ್ಚರ್ಯವಾಗ್ತದೆ. ದುರ್ಯೋಧನ ಒಂದು ಮುಗುಳ್ನಕ್ಕು, ಏನು ಪಾರ್ಥ, ಹೆದರಿದೆಯಾ ಹಾಗಂತ ಕೇಳ್ತಾನೆ. ಎಷ್ಟೇ ವೈರಿಗಳಾದರೂ ಕೂಡ ಯುದ್ಧ ಕಾಲ ಮುಗಿದ ಮೇಲೆ ಹಾಗೆ ಸಾಧಿಸಿಕೊಳ್ತಿರ್ಲಿಲ್ಲ. ದುರ್ಯೋಧನ ತನ್ನ ಶಿಬಿರದೊಳಗೆ ಅರ್ಜುನನನ್ನು ಕರೀತಾನೆ. ಅರ್ಜುನ ಒಳಬಂದವನೇ ದುರ್ಯೋಧನನ ಜೊತೆ ಮಾತನಾಡೋದಕ್ಕೆ ಮನಸ್ಸಿಲ್ಲದಿದ್ರೂ ಶ್ರೀಕೃಷ್ಣನ ಮಾತಿಗೆ ತಲೆಬಾಗಿ, ನೋಡು, ಅವತ್ತು ಗಂಧರ್ವರು ನಿನ್ನನ್ನು ಬಂಧಿಸಿದಾಗ ನಾನು ಬಿಡಿಸಿದ್ದೆ, ಅವತ್ತು ನೀನು ನನಗೊಂದು ಮಾತು ಕೊಟ್ಟಿದ್ದೆ, ನಿನಗೆ ನಾನು ವರ ಕೊಡ್ತೇನೆ ಅಂತ ನೀನು ನನಗೆ ಹೇಳಿದ್ದೆ, ಆ ವರ ಈಗ ಬೇಕು ಅಂತ ಅರ್ಜುನ ದುರ್ಯೋಧನನ್ನ ಕೇಳ್ತಾನೆ. ದುರ್ಯೋಧನನು ಆ ಕ್ಷಣಕ್ಕೆ ಮರುದಿನ ಹೇಗಿದ್ರು ಆ ಐದು ಬಾಣಗಳಿಂದ ಇವರನ್ನೆಲ್ಲ ಮುಗಿಸೋದೆ, ಹೀಗಿರುವಾಗ ಈಗ ಏನು ಕೇಳಿದ್ರೇನು ಹೀಗಂತ ಮನಸ್ಸಲ್ಲೇ ಅಂದ್ಕೊಂಡೋ ಏನು, ಕೇಳು ಏನು ಬೇಕಿದ್ರು ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ, ನೋಡು, ನಿನ್ನ ಬಳಿ ಇರೋ ಆ ಐದು ಚಿನ್ನದ ಬಾಣಗಳನ್ನು ನನಗೆ ಕೊಡಬೇಕು, ಇದೇ ನೀನು ನನಗೆ ಕೊಡೋ ವರ ಅಂತ ಹೇಳ್ತಾನೆ. ದುರ್ಯೋಧನನಿಗೆ ಏನನಿಸಿತ್ತೋ ಏನು, ಒಂದರೆ ಕ್ಷಣ ಭೀಷ್ಮರು ಅವನ ಕಣ್ಣ ಮುಂದೆ ಬರ್ತಾರೆ. ಛೆ, ಈ ಬಾಣಗಳು ಭೀಷ್ಮರ ಹತ್ರ ಇದ್ರೇನೆ ಸುರಕ್ಷಿತವಾಗಿ ಇರ್ತಿತ್ತೋ ಏನೋ, ಈಗ ಕೊಟ್ಟ ಮಾತು ತಪ್ಪೋ ಹಾಗಿಲ್ಲ, ಭೀಷ್ಮರ ಮಾತು ಕೇಳದೆ ತಪ್ಪು ಮಾಡಿಬಿಟ್ಟೆ ಅನ್ನಿಸಿತ್ತು. ಆದರೂ ಆ ಐದು ಬಾಣಗಳನ್ನು ದುರ್ಯೋಧನ ಅರ್ಜುನನ ಕೈ ಕೊಡ್ತಾನೆ. ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದದ್ದು, ಯಾವತ್ತು ನಮ್ಮನ್ನು ನಂಬಿದವರ ಬಗ್ಗೆ ನಾವು ಕೀಳಾಗಿ ಕಾಣಬಾರದು, ಅವರ ಸಾಮರ್ಥ್ಯವನ್ನ ಅಳೆಯೋದಕ್ಕೂ ಹೋಗಬಾರದು. ಯಾವ ವಸ್ತು ಯಾರ ಬಳಿ ಇರಬೇಕೋ ಆಗ್ಲೇ ಅದು ಸುರಕ್ಷಿತ. ಈ ಜಗತ್ತಿನಲ್ಲಿ ನಂಬಿ ಕೆಟ್ಟವರಿಗಿಂತ ಅಪನಂಬಿಕೆಗಳಿಂದ ಕೆಟ್ಟವರೇ ಹೆಚ್ಚು. ಒಬ್ಬರ ನಂಬಿಕೆ ಗಳಿಸೋದಕ್ಕೆ ಯೋಗ ಬೇಕಂತೆ, ಅದೇ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಯೋಗ್ಯತೆ ಬೇಕಂತೆ. ನಮಸ್ಕಾರ.